ಫ್ರೆಂಡ್ಸ್, ಒಂದು ಒಳ್ಳೆ ಫೇಶಿಯಲನ್ನು ಹೇಳ್ತೀನಿ. ಮನೇಲಿರುವ ಪದಾರ್ಥಗಳನ್ನೇ ಬಳಸೋದು, ಆದರೆ ಸ್ಪೆಷಲ್ ಆದಂಥ ಪದಾರ್ಥಗಳನ್ನು ಇದರಲ್ಲಿ ಬಳಸ್ತೀವಿ. ಮುಖ ಎಷ್ಟೇ ಕಪ್ಪಾಗಿರಲಿ, ಮುಖದಲ್ಲಿ ಎಷ್ಟೇ ಕಪ್ಪು ಕಲೆಗಳಿದ್ರೂ ಕೂಡ ಈ ಮೆಥಡನ್ನು ನೀವು ಫಾಲೋ ಮಾಡಿದ್ರೆ ಇನ್ಸ್ಟೆಂಟ್ ಆಗಿ ನಿಮ್ಮ ಮುಖ ಗ್ಲೋಯಿಂಗ್ ಆಗುತ್ತೆ, ಶೈನಿಂಗ್ ಆಗುತ್ತೆ, ಮುಖ ಬೆಳ್ಳಗಾಗತ್ತೆ. ಮುಖದಲ್ಲಿ ಎಷ್ಟೇ ಸುಸ್ತು ಕಾಣಿಸ್ತಾ ಇದ್ರು, ಡಲ್ ಆಗಿದ್ರು ಕೂಡ ಮುಖ ಮತ್ತೆ ಫ್ರೆಶ್ ಆಗತ್ತೆ. ಫ್ರೆಂಡ್ಸ್, ಇದರಲ್ಲಿ 3 ಸ್ಟೆಪ್ ಇದೆ. 3 ಸ್ಟೆಪ್ಪನ್ನು ನೀವು ಫಾಲೋ ಮಾಡಬೇಕು. ಫಸ್ಟ್ ಒಂದು ಸೂಪರ್ ಆಗಿರುವಂಥ ಕ್ಲಿನ್ಸಿಂಗನ್ನು ಹೇಳ್ತೀನಿ. ನೆಕ್ಸ್ಟ್ ಆಮೇಲೆ ಒಳ್ಳೆ ಸ್ಕ್ರಬ್ಬರನ್ನು ಹೇಳ್ತೀನಿ, ಆಮೇಲೆ ಒಳ್ಳೆ ಫೇಸ್ ಪ್ಯಾಕನ್ನು ಹೇಳ್ತೀನಿ. ಈ 3 ಸ್ಟೆಪ್ಪಲ್ಲಿ ಬಳಸಿದಂಥ ಪದಾರ್ಥಗಳು ಸ್ಪೆಷಲ್ ಆಗಿರುತ್ತೆ. ಹಾಗಾದರೆ ಬನ್ನಿ ಸೂಪರ್ ಫಾಸ್ಟ್ ಆಗಿರುವಂಥ ಫೇಶಿಯಲನ್ನು ಮಾಡ್ಕೊಳ್ಳೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಫ್ರೆಂಡ್ಸ್, ಇಲ್ಲಿ 3 ಸ್ಟೆಪ್ಪು ಮಾಡಲಿಕ್ಕೆ ಒಂದು ಬೇಸ್ ವಾಟರ್ ಬೇಕಾಗತ್ತೆ. ಇಲ್ಲಿ ನಾವು ಅಕ್ಕಿಯ ನೀರನ್ನು ಬಳಸ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ರಾ ರೈಸನ್ನು ತೊಗೊಂಡಿದ್ದೀನಿ. ನೀವು ಕುಚ್ಚಲಕ್ಕಿ ಅಂತ ಸಿಗುತ್ತಲ್ಲ, ಅದನ್ನು ಬಿಟ್ಟು ಬೇರೆ ಎಲ್ಲ ಅಕ್ಕಿಗಳನ್ನು ತೊಗೊಳ್ಬೋದು. ಸ್ಟೀಮ್ ರೈಸನ್ನು ತೊಗೊಳ್ಬೋದು, ರೇಷನ್ ಅಕ್ಕಿನೂ ತೊಗೊಳ್ಬೋದು. ಆದರೆ ನೀಟಾಗಿ ನೀವು 2ರಿಂದ 3 ಸಲ ಅದನ್ನು ತೊಳ್ಕೊಳ್ಬೇಕು. ಚೆನ್ನಾಗಿ ವಾಶ್ ಆದಮೇಲೆ ಅದನ್ನು ಒಂದು ಅರ್ಧ ಗಂಟೆ ನೆನೆಸಿಡಿ. ನೋಡಿ, ನಾನಿಲ್ಲಿ ಇದನ್ನು ವಾಶ್ ಮಾಡ್ತಾ ಇದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ 1 ಗಂಟೆವರೆಗೂ ನೆನೆಸಿಡಿ ಸಾಕು, ಅಷ್ಟೇ ನೆಂದರೆ ಸಾಕಾಗುತ್ತೆ. ನಾನಿಲ್ಲಿ 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನು 1 ಗಂಟೆವರೆಗೂ ನೆನೆಸಿದ್ದೀನಿ. ನನಗೆ ಅಕ್ಕಿಯ ತಿಳಿ ನೀರು ಬೇಕು, ಹಾಗಾಗಿ ಈ ಅಕ್ಕಿಯ ತಿಳಿ ನೀರಿದೆಯಲ್ಲ, ಕೊರಿಯನರ್ ತುಂಬಾ ಇದನ್ನು ಬಳಸ್ತಾರೆ. ಯಾಕಂದರೆ ಮುಖದಲ್ಲಿ ಯಾವುದೇ ಡಾರ್ಕ್ ಸ್ಪಾಟ್ಸ್ ಇದ್ದರೂ ಕೂಡ, ಪಿಗ್ಮೆಂಟೇಷನ್ ಇದ್ದರೆ, ಅಕ್ನೆ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದೆಲ್ಲ ಲೈಟ್ ಆಗುತ್ತೆ. ಅದನ್ನೆಲ್ಲ ಬ್ಲೀಚಿಂಗ್ ಮಾಡುವಂಥ ಶಕ್ತಿ ಈ ಅಕ್ಕಿಯ ನೀರಿಗಿದೆ. ಅದಲ್ಲದೆ ಮುಖದಲ್ಲಿ ಹೆಚ್ಚಾದಂಥ ಓಪನ್ ಪೋರ್ಸ್ ಜಾಸ್ತಿ ಆಗಿರುತ್ತಲ್ಲ, ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಓಪನ್ ಪೋರ್ಸನ್ನು ಶ್ರಿಂಕ್ ಮಾಡುವಂಥ ಗುಣ ಈ ಅಕ್ಕಿ ನೀರಿಗಿದೆ. ಅದಲ್ಲದೆ ಮುಖದಲ್ಲಿ ತುಂಬಾ ಆಯಿಲ್ ಕಂಟೆಂಟ್ ಇದ್ದರೆ ಅದನ್ನು ಕೂಡ ಇದು ರಿಮೂವ್ ಮಾಡುತ್ತೆ. ಇವಾಗ ನೋಡಿ, ಅಕ್ಕಿ ತಿಳಿ ನೀರು ಸಿಕ್ಕಿದೆ ನಮಗೆ. ಇಲ್ಲಿ ನಾನು 2 ಸ್ಪೂನ್ ಅಕ್ಕಿಯ ತಿಳಿ ನೀರನ್ನು ತಗೊಳ್ತಾ ಇದ್ದೀನಿ. ಮುಖದಲ್ಲಿ ತುಂಬಾ ಡೀಪ್ ಆದಂಥ ಕೊಳೆ ಇದ್ದರೆ, ಜಿಡ್ಡಿದ್ರೆ ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ಜೊತೆಗೆ ನಾನಿಲ್ಲಿ ರಾ ಮಿಲ್ಕನ್ನು ತೊಗೊಳ್ತಿದ್ದೀನಿ, ಹಸಿ ಹಾಲು. ನೋಡಿ, ಒಂದು ವೇಳೆ ರಾ ಮಿಲ್ಕ್ ಇಲ್ಲ ಅಂದರೆ ಕಾಸಿ ಆರಿಸಿದಂಥ ಹಾಲನ್ನು ತೊಗೊಳ್ಳಿ. ಆದಷ್ಟು ರಾ ಮಿಲ್ಕ್ ಇದ್ದರೆ ತುಂಬಾ ಒಳ್ಳೆಯದು. ಇವಾಗ ನಾವು ಇದರಿಂದ ನಮ್ಮ ಫೇಸನ್ನು ಕ್ಲೀನ್ಸ್ ಮಾಡೋಣ. ತುಂಬ ಚೆನ್ನಾಗಿ ನಮ್ಮ ಫೇಸು ಕ್ಲೀನ್ಸ್ ಆಗುತ್ತೆ. ಇವಾಗ ನೋಡ್ತಿದ್ರಲ್ಲ ನನ್ನ ಮುಖ ಎಷ್ಟು ಡಲ್ ಆಗಿದೆ ಅಂಥೇಳಿ. ನಾನು ತುಂಬ ದಿನ ಆಯಿತು ಫೇಶಿಯಲ್ ಮಾಡ್ಕೊಳ್ಳದೆ. ನೋಡಿ, ಇವಾಗ ನಾನು ನೀಟಾಗಿ ನನ್ನ ಫೇಸಿಗೆ ಈ ವಾಟ್ರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ಹಣೆ ಹತ್ತಿರ, ಕಣ್ಣಿನ ಕೆಳಗೆ ನೀಟಾಗಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ.
ನೋಡಿ, ಈ ಥರ ನೀವು ಚೆನ್ನಾಗಿ ಕ್ಲೀನ್ಸ್ ಮಾಡೋದ್ರಿಂದ ಫೇಸಲ್ಲಿ ಯಾವುದೇ ರೀತಿಯ ಧೂಳು ಕೂತಿದ್ರೆ, ಆಯಿಲ್ ಇದ್ದರೂ ಕೂಡ ಅದೆಲ್ಲ ರಿಮೂವ್ ಆಗುತ್ತೆ. ಮತ್ತು ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿದ್ದರೂ ಅದು ಕೂಡ ಲೈಟಾಗಿ ಓಪನ್ ಆಗುತ್ತೆ. ನೋಡಿ, ಈಗ ಕ್ಲೀನ್ಸಿಂಗ್ ಆಯಿತು. ನೆಕ್ಸ್ಟ್ ನಾವು ಒಂದು ಒಳ್ಳೆ ಸ್ಕ್ರಬ್ಬರನ್ನು ತಯಾರಿ ಮಾಡ್ಕೊಳ್ಳೋಣ. ಈ ಸ್ಕ್ರಬ್ಬರನ್ನು ತಯಾರಿ ಮಾಡ್ಕೊಳ್ಳಿಕ್ಕೆ ನಾವು ಕಾಫಿ ಪೌಡ್ರನ್ನು ಯೂಸ್ ಮಾಡೋಣ. ಅದರಲ್ಲೂ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಇದ್ದರೆ ತುಂಬಾ ಒಳ್ಳೆಯದು. ಇಲ್ಲ ನಿಮಗೆ ಒರಿಜಿನಲ್ ಆದಂಥ ಚಿಕ್ಕಮಗಳೂರು ಕಾಫಿ ಪೌಡ್ರ್ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಬೋದು ನೀವು. ನೋಡಿ, ಇಲ್ಲಿ ನಾನು 1 ಪ್ಯಾಕ್ ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಕಾಫಿ ಪೌಡ್ರಂತೂ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಇದಕ್ಕೆ ನಾವು 2 ಸ್ಪೂನ್ ರೈಸ್ ವಾಟರನ್ನು ಹಾಕ್ಕೊಳ್ಳೋಣ. ನೋಡಿ, ರೈಸ್ ವಾಟರ್ ಮೊದಲೇ ನಾನು ಹೇಳಿದ್ನಲ್ಲ ಬೇಸ್ ಅಂತ ಹೇಳಿ. ನೆಕ್ಸ್ಟ್ ಇದಕ್ಕೆ ನಾವು 1 ಸ್ಪೂನ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆಯಲ್ವ ಇದರಲ್ಲಿ ಸ್ಕ್ರಬ್ಬಿಂಗಿಗೆ ನಾವು ಎಷ್ಟು ಪದಾರ್ಥಗಳನ್ನು ಬಳಸಿದ್ದೀವಿ ಅಂತ ಹೇಳಿ. ಎಂಥ ಮುಖದಲ್ಲಿ ಕೊಳೆ ಇದ್ದರೂ, ಯಾವುದೇ ಸಮಸ್ಯೆ ಇದ್ದರೂ ಕೂಡ, ಡೆಡ್ ಸೆಲ್ಸ್ ಇದ್ದರೂ ರಿಮೂವ್ ಆಗುತ್ತೆ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಈ ಸ್ಕ್ರಬ್ಬರ್. ನೋಡಿ, ನೀವು ಮಾರ್ಕೆಟಲ್ಲಿ ಹೋದರೂ ಇಷ್ಟು ಇನ್ಸ್ಟೆಂಟಾಗಿ ಮತ್ತು ಇಷ್ಟು ನ್ಯಾಚುರಲ್ ಆಗಿರುವ ಸ್ಕ್ರಬ್ಬರ್ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಿದ್ದು. ಇವಾಗ ನಮ್ಮ ಫೇಸಿಗೆ ನೀಟಾಗಿ ನಾವು ಅಪ್ಲೈ ಮಾಡ್ತಾ ಲೈಟಾಗಿ ನಾವು ಮಸಾಜ್ ಮಾಡ್ತೀವಲ್ಲ, ಆ ಥರ ಮಾಡ್ತಾ ನಾವು ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿ ನಾವು ಸ್ಕ್ರಬ್ಬರನ್ನು ಮುಖಕ್ಕೆ ಅಪ್ಲೈ ಮಾಡಿ ಲೈಟಾಗಿ ಸ್ಕ್ರಬ್ ಮಾಡೋದ್ರಿಂದ ಮುಖದಲ್ಲಿ ಯಾವುದೇ ರೀತಿಯ ಡೆಡ್ ಸೆಲ್ಸ್ ಇದ್ದರೆ ರಿಮೂವ್ ಆಗುತ್ತೆ. ಒಂದು ವೇಳೆ ನಿಮಗೆ ತುಂಬಾ ಪಿಂಪಲ್ ಆಗಿದ್ದರೆ ಪಿಂಪಲ್ ನೀಟಾಗಿ ಓಪನ್ ಆಗಿ ಅದರಲ್ಲಿ ಪಸ್ ಇದ್ದರೂ ಕೂಡ ಅದೆಲ್ಲ ರೆಡ್ಯೂಸ್ ಆಗುತ್ತೆ. ನೋಡಿ, ಮತ್ತು ಮುಖದಲ್ಲಿ ಪಿಗ್ಮೆಂಟೇಷನ್ ಇದ್ದರೆ, ಆ್ಯಕ್ನೆ ಪ್ರಾಬ್ಲಮ್ ಇದ್ದರೆ ಅದೆಲ್ಲ ಲೈಟಾಗಿ ಬ್ಲೀಚ್ ಆಗ್ತಾ ಬರುತ್ತೆ. ಮತ್ತು ಮುಖದಲ್ಲಿ ಯಾವುದೇ ರೀತಿಯ ಡೆಡ್ ಸೆಲ್ಸ್ ಇದ್ದರೂ ಕೂಡ ಅದೆಲ್ಲ ರಿಮೂವ್ ಆಗಿ ನಮ್ಮ ಮುಖಕ್ಕೆ ಒಂದು ಒಳ್ಳೆ ಮಸಾಜ್ ಸಿಕ್ಕಂಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮುಖಕ್ಕೆ ಒಂದು ಹೊಳಪು ಬರುತ್ತೆ. ನೋಡಿ, ಕರೆಕ್ಟಾಗಿ 2ರಿಂದ 3 ನಿಮಿಷ ನೀವು ಲೈಟಾಗಿ ಮಸಾಜ್ ಮಾಡಿ ಆಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ. ನಿಮಗೆ ಇಷ್ಟರಲ್ಲೇ ನಿಮಗೆ ಮುಖದಲ್ಲಿ ವ್ಯತ್ಯಾಸ ಗೊತ್ತಾಗತ್ತೆ. ನಿಮ್ಮ ಮುಖ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮುಖ ತುಂಬಾ ಕ್ಲೀನ್ ಆಗುತ್ತೆ. ನೋಡ್ತಿದ್ರಲ್ಲ ನನ್ನ ಫೇಸ್ ಎಷ್ಟು ಕ್ಲೀನ್ ಆಗಿದೆ ಅಂತೇಳಿ, ನಿಮಗೂ ಅಷ್ಟೇ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಇವಾಗ ಒಂದು ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋಣ. ಇದು ನಮ್ಮ ಸ್ಕಿನ್ನ ಟೈಟ್ ಮಾಡುತ್ತೆ, ರಿಂಕಲ್ಸನ್ನು ರಿಮೂವ್ ಮಾಡುತ್ತೆ. ಇಲ್ಲಿ ನಾನು ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ನಾಟಿ ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಇದು ಸಿಕ್ಕಿಲ್ಲ ಅಂದರೆ ವೈಟ್ ಕಲರ್ ತೊಗೊಳ್ಬೋದು, ಯೆಲ್ಲೋ ಕಲರ್ ತೊಗೊಳ್ಬೋದು, ಪಿಂಕ್ ತೊಗೊಳ್ಬೋದು. ನಿಮಗೆ ಯಾವುದು ಅವೈಲಬಲ್ ಇದೆಯೋ ನಿಮ್ಮ ಮನೇಲಿ ಅದನ್ನು ತೊಗೊಳ್ಳಿ. ಇಲ್ಲಾಂದರೆ ದಾಸವಾಳದ ಪೌಡ್ರ್ ಸಿಗುತ್ತೆ ಮಾರ್ಕೆಟಲ್ಲಿ ನಿಮಗೆ ಹೈಬಿಸ್ಕಸ್ ಪೌಡ್ರ್ ಅಂತ ಹೇಳಿ, ಅದನ್ನು ಬೇಕಾದರೆ 1 ಸ್ಪೂನ್ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒರಿಜಿನಲ್ ಆಗಿ ನಮ್ಮ ಮನೇಲಿ ಸಿಗುವಂಥ ದಾಸವಾಳದ ಹೂವು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 2 ಸ್ಪೂನ್ ನಮ್ಮ ಬೇಸ್ ರೈಸ್ ವಾಟರ್ನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ದಾಸವಾಳದ ಹೂವನ್ನು ಕಿವುಚ್ಬಿಟ್ಟು ನೋಡಿ, ಮ್ಯಾಶ್ ಮಾಡಿ ಅದರ ಜೆಲ್ಲನ್ನು ತಗೊಳ್ತಾ ಇದ್ದೀನಿ. ಈ ಥರ ನೀವು ಮ್ಯಾಶ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಾಗಿರುವಂಥ ಒಂದು ಪಿಂಕ್ ಕಲರ್ ಜೆಲ್ ಬರುತ್ತೆ. ಅದು ನಮ್ಮ ಫೇಸಿಗಂತೂ ತುಂಬಾ ಒಳ್ಳೆಯದು. ಮುಖವನ್ನು ಸಾಫ್ಟ್ ಮಾಡುತ್ತೆ, ಮುಖವನ್ನು ಒಂದು ಒಳ್ಳೆ ಶೈನಿಂಗ್ ಬರಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮುಖದಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಆಗಿದ್ರು ಆ ರಿಂಕಲ್ಸನ್ನು ರಿಮೂವ್ ಮಾಡಲಿಕ್ಕೂ ಕೂಡ ತುಂಬಾ ಒಳ್ಳೆಯದು. ಹೈಬಿಸ್ಕಸ್ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಇದನ್ನು ನಾವು ಈ ರೀತಿ ಫಿಲ್ಟ್ರ್ ಮಾಡಿಕೊಂಡ್ರೆ ನಮಗೆ ಒಳ್ಳೆ ಸೂಪರ್ ಆಗಿರುವಂಥ ನ್ಯಾಚುರಲ್ ಆದಂಥ ಜೆಲ್ ಸಿಗತ್ತೆ. ನೋಡಿ, ಮಾರ್ಕೆಟಲ್ಲಿ ಹೈಬಿಸ್ಕಸ್ ಪೌಡ್ರ್ ಸಿಗುತ್ತೆ, ಆದರೆ ಅಷ್ಟು ಕ್ವಾಲಿಟಿ ಹಳೇದಾಗಿರುತ್ತೆ, ಎಷ್ಟೋ ದಿನಗಳಾಗಿರುತ್ತೆ, ಮತ್ತು ಅದಕ್ಕೆ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ. ಆದರೆ ಮನೇಲಾದರೆ ನಮಗೆ ಆರಾಮಾಗಿ ನೋಡಿ ಒಂದು ಒಳ್ಳೆ ನ್ಯಾಚುರಲ್ ಆದಂಥ ಜೆಲ್ ಸಿಕ್ತಲ್ವ. ಇದಕ್ಕಿವಾಗ ನಾವು ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡೋಣ. ನೆಕ್ಸ್ಟ್ ಒಂದು ಸ್ಪೂನ್ ಕಡಲೆ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾವು ಲಿಂಬೆ ಹಣ್ಣಿನ ರಸವನ್ನು ಒಂದು ಸ್ಪೂನ್ ಸೇರಿಸ್ಕೊಳ್ಳೋಣ. ಯಾರಿಗೆ ಲೆಮನ್ ಜ್ಯೂಸ್ ಸೂಟ್ ಆಗೋದಿಲ್ಲೋ ಅವರು ಟೊಮೊಟೊ ಜ್ಯೂಸನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಆಲೂಗಡ್ಡೆ ರಸ ಸಿಗುತ್ತಲ್ಲ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನ್ ಮೊಸರನ್ನು ನಾವು ಸೇರಿಸ್ಕೊಳ್ಳೋಣ. ನೋಡಿ, ಆಮೇಲೆ ಬೇಸ್ ರೈಸ್ ವಾಟ್ರನ್ನು 2 ಸ್ಪೂನ್ ಸೇರಿಸ್ಕೊಳ್ಳೋಣ. ನೀವು ಮಿಕ್ಸ್ ಮಾಡ್ತಾ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಈ ಥರ ಕನ್ಸಿಸ್ಟೆನ್ಸಲ್ಲಿ ಬಂದರೆ ಸಾಕು. ನೋಡಿ, ಸೂಪರ್ ಆಗಿರುವಂಥ ಫೇಸ್ ಪ್ಯಾಕ್ ರೆಡಿ ಆಯಿತು. ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಹೇಳ್ತೀನಿ. ನೋಡಿ, ಈ ರೀತಿ ನಿಮ್ಮ ಫೇಸಿಗೆ ಅಪ್ಲೈ ಮಾಡಬೇಕು. ಅಂದರೆ ಅಪ್ವರ್ಡ್ಸಲ್ಲಿ ಅಪ್ಲೈ ಮಾಡಬೇಕು. ನೀವು ಬ್ರಷಿಂದಾರು ನೀವು ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಫಿಂಗರಿಂದನೂ ಅಪ್ಲೈ ಮಾಡ್ಕೊಳ್ಬೋದು. ಕ್ಲೀನಾಗಿ ನಿಮ್ಮ ಫೇಸಿಗೆ ಅಪ್ಲೈ ಮಾಡಿ. ನೀವು ಅಪ್ವರ್ಡ್ಸಲ್ಲಿ ಅಪ್ಲೈ ಮಾಡೋದ್ರಿಂದ ನಿಮಗೆ ಒಂದು ವೇಳೆ ಸ್ಕಿನ್ ಜೋತ್ ಬಿದ್ದಿದ್ರೂ ಕೂಡ ಅದು ಟೈಟ್ ಆಗುತ್ತೆ. ನೀವು ಇದನ್ನು ನಿಮ್ಮ ನೆಕ್ಕಿಗೆ ಕೂಡ ಅಪ್ಲೈ ಮಾಡ್ಬೋದು. ನಾನಿಲ್ಲಿ ನೆಕ್ಕಿಗೆ ಅಪ್ಲೈ ಮಾಡ್ತಾಯಿಲ್ಲ, ಜಸ್ಟ್ ಫೇಸಿಗಷ್ಟೇ ಅಪ್ಲೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ನಿಮ್ಮ ಫೇಸಿಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಹೀಗೆ ಅಪ್ಲೈ ಮಾಡಾದಮೇಲೆ ಒಂದು 10 ಮಿನಿಟ್ಸ್ ಫೇಸಲ್ಲಿ ಹಾಗೆ ಇಡೋಕ್ಕೆ ಬಿಡಿ. ಅಂದರೆ ಕೆಲವರಿಗೆ 20 ಮಿನಿಟ್ಸು ತೊಗೊಳ್ಬೋದು. ಸ್ವಲ್ಪ ಡ್ರೈ ಆಗಬೇಕು, ತುಂಬ ಡ್ರೈ ಆಗೋವರೆಗೂ ಬಿಡಬೇಡಿ. ಸ್ವಲ್ಪ ಒಣಗಿತು ಅಂತ ಅಂದರೆ ಆವಾಗ ನಿಮ್ಮ ಫೇಸನ್ನು ವಾಶ್ ಮಾಡ್ಕೊಂಬನ್ನಿ. ಆವಾಗ ಎಷ್ಟು ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗತ್ತೆ ಅಂದರೆ ನಿಮಗೆ ಗೊತ್ತಾಗೋದಿಲ್ಲ. ನಿಮ್ಮ ಸ್ಕಿನ್ ತುಂಬಾ ಫ್ರೆಶ್ ಅನಿಸ್ತಾ ಇರುತ್ತೆ, ಸಾಫ್ಟ್ ಅನಿಸ್ತಾ ಇರುತ್ತೆ, ನಿಮ್ಮ ಮುಖದಲ್ಲಿ ಶೈನಿಂಗ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಒಂಥರ ಗ್ಲಾಸ್ ಟೈಪ್ ಅನಿಸ್ತಾ ಇರುತ್ತೆ. ಆ ಮುಖ ತುಂಬ ನಾವು ಪಾಲಿಷ್ ಮಾಡಿದ್ದೀವೇನೋ ಅನ್ನೋ ರೀತಿ ನಿಮಗೆ ಕಾಣಿಸ್ತಾ ಇರುತ್ತೆ. ಈ ಫೇಶಿಯಲ್ ಆದಮೇಲೆ ನಿಮ್ಮ ಸ್ಕಿನ್ನನ್ನು ಹಾಗೆ ಬಿಡಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾವುದಾದ್ರು ಒಂದು ಮಾಯ್ಶ್ಚರೈಸ್ ಕ್ರೀಮನ್ನು ನೀವು ನಿಮ್ಮ ಫೇಸಿಗೆ ಅಪ್ಲೈ ಮಾಡಿ. ಒಂದು ವೇಳೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇಲ್ಲ ಅಂತಂದರೆ ಕೊಕೊನಟ್ ಆಯಿಲನ್ನು ಅಪ್ಲೈ ಮಾಡಿ. ಅದಿಲ್ಲ ಅಂದರೆ ಯಾವುದಾದ್ರು ಕ್ರೀಮ್ ಇದ್ದರೂ ಕೂಡ ಅದು ನಡೆಯುತ್ತೆ. ನೀಟಾಗಿ ಅಪ್ಲೈ ಮಾಡಿ. ನೋಡಿ, ಇವಾಗ ನಿಮಗೆ ನನ್ನ ಸ್ಕಿನ್ನಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಾಯಿದೆ. ಇದರಲ್ಲಿ ಸಿಂಪಲ್ ಆದಂಥ ಇಂಗ್ರೀಡಿಯೆಂಟ್ಸ್ ಇದೆ. ಈಗಲೇ ಈ ಫೇಶಿಯಲನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ವಾವ್ ಅಂತೀರಾ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.